ಪ್ರಿಯ ಸ್ನೇಹಿತರೆ, ಇನ್ಸ್ಪೈರ್ ಎಜುಕೇಷನ್ಗೆ ಸ್ವಾಗತ. study tips ಹನ್ನೆರಡಕ್ಕೆ ಸ್ವಾಗತವನ್ನು ಕೋರುತ್ತಾ ಇಂದಿನ ವಿಷಯ, ಈ ಅಭ್ಯಾಸಗಳು ಖಂಡಿತ ವಿದ್ಯಾರ್ಥಿಗಳ ಸೋಲಿಗೆ ಕಾರಣವಾಗುತ್ತವೆ, ಎಚ್ಚರ. ನೆಗೆಟಿವ್ ಅಂಶಗಳು ವಿದ್ಯಾರ್ಥಿಗಳ ಸೋಲಿಗೆ ಕಾರಣ. ಸೊ ಅವು ಯಾವುದನ್ನು ಇದು ನಾವು ನೋಡೋಣ. ಈ ನೆಗೆಟಿವ್ ಅಂಶಗಳು ನಮಗೆ ಉತ್ತಮವಲ್ಲ. ವಿದ್ಯಾರ್ಥಿಗಳಲ್ಲಿ ಕೆಲವೊಂದು ಉತ್ತಮ ಅಭ್ಯಾಸಗಳು ಇರಬೇಕು, ಆಗ ಮಾತ್ರ ಶೈಕ್ಷಣಿಕವಾಗಿ ಬೆಳವಣಿಗೆ ಆಗಲು ಸಾಧ್ಯ. ಆದರೆ ವಿದ್ಯಾರ್ಥಿಗಳ ಕೆಲ ಗುಣಗಳು ಖಂಡಿತ ಅವರ ಸೋಲಿಗೆ ಕಾರಣವಾಗುತ್ತವೆ. ಪ್ರಗತಿಗೆ ಅಡ್ಡಿಯಾಗುವ ಅಂತಹ ಅಭ್ಯಾಸಗಳ ಬಗ್ಗೆ ಇಲ್ಲಿ ನೋಡೋಣ. ಮೊದಲನೇದಾಗಿ ನೆಗೆಟಿವ್ ಪಾಯಿಂಟ್ ಏನಪ್ಪ ಅಂತಂದ್ರೆ ವಿಳಂಬ ನೀತಿ. ಸದಾ ವಿಳಂಬ ನೀತಿ ಉತ್ತಮವಲ್ಲ. ಪೂರ್ಣಗೊಳಿಸಬೇಕಾದ ಟಾಸ್ಕ್ಗಳು, ಅಸೈನ್ಮೆಂಟ್ಗಳನ್ನು ಸರಿಯಾದ ಸಮಯದಲ್ಲಿ ಮಾಡಿ ಮುಗಿಸಬೇಕಾಗುತ್ತದೆ. ಈ ವಿಷಯದಲ್ಲಿ ಲೇಟ್ ಮಾಡುವುದು, ವಿಳಂಬ ಮಾಡುವುದು ಮಾಡಿದರೆ ಎಲ್ಲ ಕೆಲಸಗಳು ಒಟ್ಟಿಗೆ ಕೊನೆಗೆ ಒತ್ತಡ ಅಧಿಕವಾಗುತ್ತದೆ. ಇದರಿಂದ ಓದಿನತ್ತ ಸರಿಯಾಗಿ ಗಮನ ಕೊಡದೆ ನಾವು ಫೇಲನ್ನು ಆಗಬಹುದು. ಇನ್ನು ಎರಡನೇದಾಗಿ ಕಳಪೆ ಸಮಯದ ನಿರ್ವಹಣೆ. ಕಳಪೆ ಸಮಯ ನಿರ್ವಹಣೆ ವಿದ್ಯಾರ್ಥಿಗಳ ಪ್ರಗತಿಗೆ ಅಡ್ಡಿ. ಸಮಯದ ಸದ್ವಿನಿಯೋಗದಲ್ಲಿ ಫೇಲ್ ಆದರೆ ಫಲಿತಾಂಶವು ಕೆಟ್ಟದಾಗಿರುತ್ತದೆ. ಇದರಿಂದ ಗಡುವು ತಪ್ಪಬಹುದು, ಅಸೈನ್ಮೆಂಟ್ಗಳು ಸಮಯಕ್ಕೆ ಸರಿಯಾಗಿ ಪೂರ್ಣಗೊಳಿಸದಿರಬಹುದು, ಅದಕ್ಕೆ ಒತ್ತಡ ಅಧಿಕವಾಗುತ್ತದೆ. ಇನ್ನು ಮೂರನೇದಾಗಿ ಕಳಪೆ ಓದುವ ಅಭ್ಯಾಸ. ಕಳಪೆ ಓದುವ ಅಭ್ಯಾಸವೂ ಕೂಡ ವಿದ್ಯಾರ್ಥಿಗಳಿಗೆ ಉತ್ತಮವಲ್ಲ. ಕಡೆಯ ಕ್ಷಣದಲ್ಲಿ ಓದಿನ ತರ ತುರಾತುರಿ, ಬರೀ ಕಂಠಪಾಠ ಮಾಡುವ ಅಭ್ಯಾಸವಾಗುತ್ತದೆ. ಇದು ಒಳ್ಳೆಯದಲ್ಲ. ನಿತ್ಯ ಸರಿಯಾದ ಸಮಯದಲ್ಲಿ ಓದಿದರೆ ಓದಿದ್ದೆಲ್ಲ ಅರ್ಥವಾಗುತ್ತದೆ ಮತ್ತು ಏಕಾಗ್ರತೆ ಹೆಚ್ಚಾಗುತ್ತದೆ. ಆಗ ಮಾತ್ರ ಮಾಹಿತಿಯನ್ನು ಮತ್ತೆ ನೆನಪಿಸಿಕೊಳ್ಳಲು ಸುಲಭವಾಗುತ್ತದೆ. ಆದ್ದರಿಂದ ಸರಿಯಾಗಿ ಓದಬೇಕು. ಇನ್ನು ಓದಿಗೆ ಅಡ್ಡಿಗಳು. ಈಗ ಓದಿಗೆ ಅಡ್ಡಿಯಾಗುವ ಸಾಕಷ್ಟು ಸಂಗತಿಗಳಿವೆ. ಹೀಗಾಗಿ ತಂತ್ರಜ್ಞಾನ, ಸೋಷಿಯಲ್ ಮೀಡಿಯಾಗಳು ಅಧಿಕ ಮತ್ತು ಅನಗತ್ಯ ಬಳಕೆಯು ಓದಿಗೆ ಅಡ್ಡಿಯಾಗುತ್ತವೆ ಮತ್ತು ಏಕಾಗ್ರತೆಗೆ ಭಂಗ ತರುತ್ತವೆ. ಹೀಗಾಗಿ ಇವುಗಳಿಂದ ದೂರ ಇರುವುದು ಉತ್ತಮ. ಇಲ್ಲವಾದಲ್ಲಿ ಓದಿನ ಏಕಾಗ್ರತೆ ಕಡಿಮೆಯಾಗಬಹುದು. ಕಳಪೆ ಶೈಕ್ಷಣಿಕ ಪ್ರಗತಿ ಇದು ನಮ್ಮ ಪ್ರಗತಿಗೆ ಕುಂಠಿತಗೊಳಿಸಬಹುದು. ಅದಕ್ಕಾಗಿ ಟಿ ವಿ ನೋಡುವುದು, ಮೊಬೈಲ್ ಬಳಕೆಯನ್ನು ಕಡಿಮೆಗೊಳಿಸುವುದು ಉತ್ತಮ. ಇನ್ನು ತಮ್ಮ ಬಗ್ಗೆ ಋಣಾತ್ಮಕ ಮಾತು. ಯಾವಾಗಲೂ ತಮ್ಮ ಬಗ್ಗೆ ನೆಗೆಟಿವ್ ಆಗಿ ಮಾತನಾಡುವುದು ಉತ್ತಮವಲ್ಲ. ಇದು ಆತ್ಮವಿಶ್ವಾಸ ಮತ್ತು ಪ್ರೇರಣೆಗೆ ಅಡ್ಡಿಯಾಗಬಹುದು. ನೆಗೆಟಿವ್ ಮಾತು ಅಥವಾ ಋಣಾತ್ಮಕ ಮಾತು, ಋಣಾತ್ಮಕ ಯೋಚನೆ ಶೈಕ್ಷಣಿಕ ಯಶಸ್ಸಿಗೆ ಅಡ್ಡಿ ತರಬಹುದು. ಹಾಗಾಗಿ ನಾವು ಯಾವಾಗಲೂ ಪಾಸಿಟಿವ್ ಆಗಿರುವುದು ಒಳ್ಳೆಯದು. ಇನ್ನು ಗುರಿ ಇಲ್ಲದೆ ಇರುವುದು. ಗುರಿ ಇಲ್ಲದ ಜೀವನ ಚುಕ್ಕಾಣಿ ಇಲ್ಲದ ಹಡಗಿನಂತೆ. ಚುಕ್ಕಾಣಿ ಇಲ್ಲದ ಹಡಗು ಎತ್ತ ಹೋಗುತ್ತದೆ ಎಂಬುದನ್ನು ನೀವು ತಿಳಿದುಕೊ ತಿಳಿದುಕೊಳ್ಳಬೇಕು. ಚುಕ್ಕಾಣಿ ಇಲ್ಲದಿದ್ದರೆ ನಾವು ಹೋಗಬೇಕಾದ ಹಾದಿ ಮುಟ್ಟದೆ ದಾರಿ ತಪ್ಪುತ್ತದೆ. ಹಾಗೆ ಗುರಿ ಇಲ್ಲದಿದ್ದರೆ ನಮಗೆ ಯಾವುದೇ ಗುರಿ ಇಲ್ಲದೆ ಏನನ್ನೂ ಸಾಧಿಸಲಾಗುವುದಿಲ್ಲ. ಆದ್ದರಿಂದ ವಿದ್ಯಾರ್ಥಿಗಳು ತಮ್ಮ ಬದುಕಿನಲ್ಲಿ ನಿಶ್ಚಿತ ಗುರಿಯನ್ನು ಹೊಂದಿರಬೇಕು ಹಾಗೂ ಆ ಗುರಿ ಸಾಧನೆಗೆ ಬೇಕಾದ ಯೋಚನೆಯನ್ನು ಯೋಜನೆಯನ್ನು ರೂಪಿಸಬೇಕು. ಒಂದೊಮ್ಮೆ ಗುರಿ ಸರಿಯಾದ ಪ್ಲ್ಯಾನ್ ಇಲ್ಲದೇ ಇದ್ದರೆ ವಿದ್ಯಾರ್ಥಿಗಳು ಸ್ಫೂರ್ತಿ ಅಥವಾ ದಾರಿಯನ್ನು ಕಳೆದುಕೊಳ್ಳಬಹುದು. ಆದ್ದರಿಂದ ಒಂದು ಗುರಿ ಇಟ್ಟುಕೊಳ್ಳಿ. ಇನ್ನು ಕ್ಲಾಸಿಗೆ ಹೋಗದೇ ಇರುವುದು. ನಿಯಮಿತವಾಗಿ ಕ್ಲಾಸ್ ತರಗತಿಗೆ ಹೋಗದೆ ಅಡ್ಡಾದಿಡ್ಡ ಎಲ್ಲೇ ಟೈಮ್ ವೇಸ್ಟ್ ಮಾಡುವುದರಿಂದ ನಮಗೆ ನಮ್ಮ ಶೈಕ್ಷಣಿಕ ಪ್ರಗತಿಗೆ ಕುಂಠಿತವಾಗಲು ಕಾರಣವಾಗುತ್ತದೆ. ವಿಷಯಗಳನ್ನು ಅರ್ಥ ಮಾಡಿಕೊಳ್ಳಲಾಗುವುದಿಲ್ಲ. ಆದ್ದರಿಂದ ತರಗತಿಗೆ ತಪ್ಪದೇ ಹೋಗಿ. ಇನ್ನು ಬೇಗ ಸೋಲೊಪ್ಪಿಕೊಳ್ಳುವುದು. ವಿದ್ಯಾರ್ಥಿಗಳ ಬದುಕಿಗೆ ಮಾರಕವಾದ ಇನ್ನೊಂದು ಸಂಗತಿ ಎಂದರೆ ಬೇಗನೆ ಸೋಲೊಪ್ಪಿಕೊಳ್ಳ, ನನ್ನ ಕಡೆಯಿಂದ ಆಗುವುದಿಲ್ಲ ಎನ್ನುವ ಭಯ. ಇದರಿಂದ ಸೋಲು ಒಪ್ಪಿಕೊಳ್ಳಬೇಕಾಗುತ್ತೆ. ಹಾಗೆಯೇ ನಮಗೆ ಏನೂ ಸಾಧಿಸಲಾಗುವುದಿಲ್ಲ. ಆದ್ದರಿಂದ ಮೊದಲು ನಾವು ಯಾವುದೇ ಕಾರಣವಾದರೂ ಪ್ರಯತ್ನಿಸಬೇಕೇ ಹೊರತು ಬೇಗನೆ ನನ್ನ ಕಡೆಯಿಂದ ಆಗೋದಿಲ್ಲ ಎಂದುಕೊಳ್ಳಬಾರದು. ನಿರಂತರವಾಗಿ ಪ್ರಯತ್ನಿಸಬೇಕು. ಆಗ ತಾನೇ ಸುಲಭವಾಗಿ ನಮಗೆ ಒಂದು ಗುರಿ ಮುಟ್ಟಲು ಒಂದೊಂದು ಮೆಟ್ಟಲಾಗಿ ಕೊನೆಗೆ ನಾವು ಗುರಿ ಮುಟ್ಟಲು ಸರಳವಾಗುತ್ತದೆ. ಸೊ ಇವೆಲ್ಲ ಪಾಯಿಂಟ್ಸ್ಗಳನ್ನು ನೋಡಿ, ನೆಗೆಟಿವ್ ಪಾಯಿಂಟ್ಸ್ಗಳನ್ನು, ಈ ನೆಗೆಟಿವ್ ಅಂಶಗಳನ್ನು ನೀವು ಬಿಟ್ಟು ಧನಾತ್ಮಕವಾಗಿ ವಿಚಾರಿಸಿ, ಧನಾತ್ಮಕವಾಗಿರಿ, ಪಾಸಿಟಿವ್ ಆಗಿರಿ. ಆಗ ನಿಮಗೆ ಫೇಲ್ ಆಗೋದನ್ನು, ಸೋಲೊಪ್ಪಿಕೊಳ್ಳೋದನ್ನು ತಡೆಗಟ್ಟ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಅನ್ಕೋತೀನಿ. ಎಲ್ಲರೂ ಒಂದು ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಅಂತ ಹೇಳ್ತಾ, ಇಲ್ಲಿವರೆಗೆ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೋ ಒಂದು ಸಬ್ಸ್ಕ್ರೈಬ್ ಮಾಡಿ. ಇಂಥ ವಿಡಿಯೋಗಳು ನಿಮಗೆ ಸಿಗುತ್ತವೆ.